ಈ ಅಕ್ರಮ ಬಾಂಗ್ಲಾದೇಶಿಗಳ ಅಕ್ರಮ ದಂಧೆ ಏನಿದೆ ಇದೆಲ್ಲವೂ ಕೂಡ ಈಗ ಬಟಾ ಬಯಲಾಗ್ತಾ ಇದೆ. ಅಕ್ರಮವಾಗಿ ಇವರು ವಾಸ ಮಾಡ್ತಾ ಇರೋದು, ಇಲ್ಲಿರೋದೇ ಅಕ್ರಮ, ಬಂದಿರೋದು ಅಕ್ರಮ, ಇದೆಲ್ಲವೂ ಅಕ್ರಮ ಒಂದು ಕಡೆ ಆದ್ರೆ ಮತ್ತೊಂದು ಕಡೆಯಲ್ಲಿ ಅಕ್ರಮ ದಂಧೆ ಕೂಡ ಮಾಡ್ತಾ ಇದ್ದಾರೆ. ಕೆಲಸ ಕೂಡ ಅಕ್ರಮ ದಂಧೆ, ಇದೆಲ್ಲವೂ ಕೂಡ ಈಗ ಎಕ್ಸ್ಪೋಸ್ ಆಗಿದೆ. ರಿಪಬ್ಲಿಕ್ ಕನ್ನಡದ ಡೇರಿಂಗ್ ಸ್ಟಿಂಗ್ ಆಪರೇಷನ್ ನಲ್ಲಿ ಇದೆಲ್ಲವೂ ಕೂಡ ಬಯಲಾಗಿದೆ. ಕ್ಯಾಮೆರಾ ಕಣ್ಣಿಗೆ ಎಲ್ಲವೂ ಕೂಡ ಬಿದ್ದಿದೆ. ಡೇರಿಂಗ್ ಸ್ಟಿಂಗ್ ಆಪರೇಷನ್ ಅನ್ನ republic kannada ನಡೆಸುವ ಸಂದರ್ಭದಲ್ಲಿ ಅಕ್ರಮಗಳೆಲ್ಲವೂ ಕೂಡ ಬಯಲಾಗಿರೋದು, ಅಕ್ರಮವಾಗಿ ಬಂದಿರೋದು, ಆ ನಂತರದಲ್ಲಿ ಇಲ್ಲಿ ಬಂದ ನಂತರದಲ್ಲಿ ಅಕ್ರಮವಾಸ, ಅಕ್ರಮವಾಸ ಒಂದು ಜೊತೆಗಾದ್ರೆ ಮತ್ತೊಂದು ಕಡೆಯಲ್ಲಿ ಕೆಲಸ ಮಾಡೋದು ಕೂಡ ಅಕ್ರಮ ದಂಧೆ. ಬಾಂಗ್ಲಾದೇಶಿಗಳ ಅಕ್ರಮ ದಂಧೆ ಈಗ ಎಕ್ಸ್ಪೋಸ್ ಆಗ್ತಾ ಇದೆ. ರಿಪಬ್ಲಿಕ್ ಕನ್ನಡದ ಡೇರಿಂಗ್ ಸ್ಟಿಂಗ್ ನಲ್ಲಿ ಇದೆಲ್ಲವೂ ಕೂಡ ಬಯಲಾಗಿದೆ. ಯಾವ ರೀತಿ ಅಕ್ರಮ ದಂಧೆಯನ್ನ ಇವರು ಮಾಡ್ತಾರೆ ಅನ್ನೋದು ಈಗ ಬಯಲಾಗಿರೋದು. ಈಗ ಗಮನಿಸ್ತಾ ಇದ್ರಲ್ಲ, ಇದೆಲ್ಲವೂ ಕೂಡ ಗ್ಯಾಸ್ ಸಿಲಿಂಡರ್ಗಳು. ಅದಕ್ಕೆ ಇವ್ರು ಏನ್ ಮಾಡ್ತಾರೆ, ಅಕ್ರಮ ದಂಧೆಯನ್ನ ಮಾಡ್ತಾರೆ. ಅದ್ ಹೇಗ್ ಮಾಡ್ತಾರೆ ಅಂತಂದ್ರೆ, ಈ ಗ್ಯಾಸ್ ಗೋಡೌನ್ ನಲ್ಲಿ ಕೆಲಸ ಮಾಡೋದು, ಬ್ರಾಂಡೆಡ್ ಗ್ಯಾಸ್ ಸಿಲಿಂಡರ್ಗಳಿರುತ್ತೆ, ಅದಕ್ಕೆ ಬಣ್ಣ ಬಳಿಯುವಂತ ಕೆಲಸ. ಇವರೇನ ಇದ್ರ ಅಸಲಿ ವಾರಸ್ದಾರರು ಅಥವಾ ಇವರೇನ ಜವಾಬ್ದಾರಿ ಕೆಲ್ಸಕ್ಕೆ ಅಂತಂದ್ರೆ ಖಂಡಿತ ಇಲ್ಲ. ಇವ್ರ ಕೈಲಿ ಕೆಲಸ ಮಾಡಿಸಲಾಗ್ತಾ ಇದೆ, ಬಾಂಗ್ಲಾದೇಶಿಗಳನ್ನ ಬಳಕೆ ಮಾಡ್ಕೊಳ್ಳಲಾಗ್ತಾ ಇದೆ. ಇವ್ರು ಮಾಡ್ತಾ ಇರುವಂತಹ ಕೆಲಸ ಅಕ್ರಮ ದಂಧೆ ಅಂತ ಗೊತ್ತಿದ್ರೂ ಕೂಡ ಇವ್ರು ಕೆಲಸ ಮಾಡ್ತಾರೆ. ಈ ಬ್ರಾಂಡೆಡ್ ಹಳೆ ಒಂದಷ್ಟು ಗ್ಯಾಸ್ಗಳಿರುತ್ತಲ್ಲ, ಆ ಗ್ಯಾಸ್ಗಳಿಗೆ ಬಣ್ಣ ಬಳಿಯುವಂತಹ ಕೆಲಸ.
ಕನಕಪುರ ಮುಖ್ಯ ರಸ್ತೆಯಿಂದ ಕೇವಲ 50 ಮೀಟರ್ ಒಳಗಿರುವಂತಹ ಒಂದು ಜಾಗದಲ್ಲಿದ್ದೇನೆ. ಇಲ್ಲಿ ಫಯಾಜ್ ಎಂಬುವ ವ್ಯಕ್ತಿಗೆ ಸೇರಿದಂತ ಜಾಗದಲ್ಲಿ ಮೊದಲನೇದಾಗಿ ಅಕ್ರಮವಾಗಿ ಸಿಲಿಂಡರ್ಗಳನ್ನ ರೀಪೇಂಟ್ ಮಾಡುವಂತ ಕೆಲಸ ನಡೀತಾ ಇರುವಂತದ್ದು. ಅನುಮತಿ ಇಲ್ಲ, ಪರ್ಮಿಷನ್ ಇಲ್ಲ, ಯಾವುದೇ ರೀತಿಯಾದಂತ ನಿಯಮಗಳನ್ನ ಪಾಲಿಸದೆ ಒಂದ್ ಕಡೆಗೆ ಯಾವ ರೀತಿ ಬೇಕಾದ್ರೂ ಇದು ಸ್ಫೋಟ ಆಗ್ಬೋದು ಅಥವಾ ಲೀಕೇಜ್ ಆಗ್ಬೋದು. ಯೂಸ್ಡ್ ಸಿಲಿಂಡರ್ಗಳನ್ನ ರೀಪೇಂಟ್ ಮಾಡಿ ರೀಫರ್ಬಿಶ್ ಮಾಡ್ತಿರುವಂತ ಕೆಲಸವನ್ನ ಮಾಡ್ತಿರುವಂತದ್ದು ಮೊದಲನೇ ಪಾಯಿಂಟ್ ಆಗುತ್ತೆ. ಇದನ್ನ ಖುದ್ದು ಒಪ್ಕೊಂಡಿದ್ದಾರೆ ಕೂಡ ಫಯಾಜ್, ಹೌದು ಇದಕ್ಕೆ ಯಾವುದೇ ರೀತಿಯಾದಂತ ಪರ್ಮಿಷನ್ ಇಲ್ಲ ಅಂತ. ಜೊತೆಗೆ ಇಲ್ಲಿ ಕೆಲಸ ಮಾಡ್ತಿರುವಂತ ವ್ಯಕ್ತಿಗಳು ಯಾರಿದ್ದಾರೆ, ಯಾರ ಬಳಿಯೂ ಒಂದು ಸ್ಥಳೀಯವಾದ ಆಧಾರ್ ಕಾರ್ಡ್ ಇಲ್ಲ ಅನ್ನೋದು ಈಗ ಪತ್ತೆ ಆಗಿರುವಂತದ್ದು. ಅದರ ಜೊತೆಗೆ ಬಹುತೇಕ ಜನರಿಗೆ ಹಿಂದಿ ಭಾಷೆ ಕೂಡ ಬರೋದಿಲ್ಲ. ಆದ್ರೆ ಅವರು ಹೇಳುವ ಪ್ರಕಾರ ಮಯನ್ಮಾರ್ನಿಂದ ಬಂದಿದ್ದೇವೆ ಅಂತಾರೆ. ಆದ್ರೆ ಬಾಂಗ್ಲಾದೇಶದಿಂದ ನುಸುಳ್ಕೊಂಡು ಬಂದಿರೋದಾಗಿ, ಬಾಂಗ್ಲಾದೇಶ್ನ ಬಾರ್ಡರ್ ನಲ್ಲಿ ದುಡ್ಡು ಕೊಟ್ಟು ಬಂದಿರೋದಾಗಿ ಇಲ್ಲಿರುವಂತಹ ಸ್ಥಳೀಯರು ಮಾಹಿತಿ ಕೊಟ್ಟಿರುವಂತದ್ದು. ಇದಕ್ಕೆ ಅಂಟುಕೊಂಡಂತೆ ಮತ್ತೊಂದು ಪ್ರದೇಶ ಏನಿದೆ, ಈ ಸದ್ಯದ ಮಟ್ಟಿಗೆ ಕಡಿಮೆ ಅಂದ್ರೂ ಕೂಡ 8 ಕುಟುಂಬಗಳು ಇಲ್ಲಿ ವಾಸ ಆಗಿರುವಂತದ್ದು. ಈ 8 ಕುಟುಂಬಗಳ ಮಾಹಿತಿಯ ಪ್ರಕಾರ ಮಯನ್ಮಾರ್ನಲ್ಲಿ ಹುಟ್ಟಿದ್ವಿ, ಅದಾದ ನಂತರ ಬಾಂಗ್ಲಾದೇಶದಲ್ಲಿ ವಾಸ ಮಾಡ್ತಿದ್ವಿ. ಅಲ್ಲಿ ಇರುವಂತ ಸಮಸ್ಯೆಗಳು ನಮಗೆ ಬದುಕೋದಕ್ಕೂ ಕೂಡ ಕಷ್ಟ ಆಗಿತ್ತು. ಆ ಕಾರಣದಿಂದಾಗಿ ನಾವು ಅಲ್ಲಿರುವಂತ ದಲ್ಲಾಳಿಗೆ ತಲೆಗೆ 25,000 ರೂಪಾಯಿಯನ್ನ ಕೊಟ್ಟು ಇಲ್ಲಿಗೆ ಬಂದು ಇದ್ದೇವೆ. ಈ ಜಾಗದಲ್ಲಿ ಕಳೆದ 4 ವರ್ಷಗಳಿಂದ ಇದ್ದೇವೆ ಅಂತ ತಿಳಿಸ್ತಾರೆ. ಆದ್ರೆ ಈ ಒಂದು ಸ್ಥಳದ ಮಾಲೀಕರು ಯಾರಿದ್ದಾರೆ ಅವರ ಮಾಹಿತಿಯ ಪ್ರಕಾರ 2ರಿಂದ 3 ತಿಂಗಳಷ್ಟೇ ಆಗಿರ್ಬೋದು ಇಲ್ಲಿಗೆ ಬಂದು ಅಂತ ಹೇಳ್ತಾರೆ. ಗಮನಕ್ಕೆ ಬಂದಿದೆ ಇವರೆಲ್ಲ ಬಾಂಗ್ಲಾದೇಶದಿಂದ ಬಂದಿರೋರು ಅಂತ. ಆದ್ರೆ ಇವ್ರನ್ನ ಪೊಲೀಸರಿಗೆ ಒಪ್ಪಿಸುವಂತ ಕೆಲಸವನ್ನ ಮಾಡ್ತೇವೆ ಅಂತ ಭರವಸೆನ ಒಂದ್ ಕಡೆ ನೀಡಿದ್ರೆ, ಮತ್ತೊಂದ್ ಕಡೆ ಇಲ್ಲಿರುವಂತಹ ಸ್ಥಳೀಯರ ಮಾಹಿತಿಯ ಪ್ರಕಾರ, ಅಂದ್ರೆ ಇಲ್ಲಿ ನಿವಾಸಿಗಳು ಯಾರಿದ್ದಾರೆ ಬಾಂಗ್ಲಾದಿಂದ ಬಂದಿರುವಂತರು, ಅವರ ಹೇಳಿಕೆಯನ್ನು ಆಧರಿಸಿ ಹೇಳೋದಾಯ್ತು ಅಂದ್ರೆ ಈ ಪೂರ್ಣ ಪ್ರಮಾಣದಲ್ಲಿ ಇಷ್ಟು ಜನ ಕಸವನ್ನ ಆಯುವಂತ ಕೆಲಸವನ್ನ ಮಾಡ್ತಾರೆ. ಒಂದು ಸುಸಜ್ಜಿತವಾದ ಮನೆ ಅಲ್ಲ, ಆದ್ರೆ ಒಂದು ಟೆಂಟ್ ಇರುವಂತದನ್ನ ನಾವು ಗಮನಿಸ್ತಾ ಇದ್ದೇವೆ. ಬೆಂಗಳೂರಿನ ಬಹುತೇಕ ಭಾಗದಲ್ಲಿ ಕಸವನ್ನ ಆಯ್ತಾರೆ. ಇಲ್ಲಿರುವಂತಹ ಅಷ್ಟು ವಾಹನಗಳನ್ನ ಇವರು ಕಸವನ್ನ ಆಯ್ದು ಜೀವನವನ್ನ ಕಟ್ಕೊಂಡಿದ್ದೇವೆ ಅಂತ ಹೇಳ್ತಿರುವಂತದ್ದು. ಯಾವ ವಾಹನಕ್ಕಾದ್ರೂ ದಾಖಲೆ ಇದ್ಯಾ ಅನ್ನೋ ಒಂದು ಪ್ರಶ್ನೆಗೆ ಒದಗಿಸೋದಕ್ಕೆ ಸದ್ಯದ ಮಟ್ಟಿಗೆ ಇವ್ರ ಕೈಯಿಂದ ಆಗಿಲ್ಲ. ಅದ್ರ ಜೊತೆಗೆ ಯಾರ ಬಳಿಯೂ ಆಧಾರ್ ಕಾರ್ಡ್ ಆಗ್ಲಿ, ಪ್ಯಾನ್ ಕಾರ್ಡ್ ಆಗ್ಲಿ, ಸ್ಥಳೀಯವಾಗಿ ಇರಬೇಕಾದಂತ ಒಂದು ದಾಖಲಾತಿ ಕೂಡ ಇಲ್ಲದೆ ಇರೋದು ವಿಪರ್ಯಾಸ ಆಗುತ್ತೆ. ಇವಿಷ್ಟು ಒಂದ್ ಕಡೆ ಆಯ್ತು ಅಂದ್ರೆ ಇದು ಯಾವುದೂ ಕೂಡ ಗೃಹ ಇಲಾಖೆಗೆ ಗೊತ್ತಾಗಿಲ್ವಾ, ಇದು ಯಾವುದೂ ಕೂಡ ಪೊಲೀಸರಿಗೆ ಗೊತ್ತಾಗಿಲ್ವಾ, ಯಾವುದೂ ಕೂಡ ಇಂಟೆಲಿಜೆನ್ಸ್ ಪೊಲೀಸರಿಗೆ ಗೊತ್ತಾಗಿಲ್ವಾ, ಯಾವುದೂ ಕೂಡ ಯಾರ ಗಮನಕ್ಕೂ ಬಂದಿಲ್ವಾ? ಸ್ಥಳೀಯ ಶಾಸಕರಾಗ್ಬೋದು, ಸಂಸದರಾಗ್ಬೋದು, ಇಲ್ಲಿರುವಂತ ಪಂಚಾಯತಿ ಮೆಂಬರ್ಗಳಾಗ್ಬೋದು, ಯಾರಿಗೂ ಕೂಡ ಗೊತ್ತಾಗಿಲ್ವಾ? ಅಥವಾ ಗೊತ್ತಾದ್ರೂ ಕೂಡ ರಾಜಕೀಯ ಕಾರಣದಿಂದ ಸುಮ್ನಿದ್ದಾರಾ ಅಥವಾ ಪ್ರಭಾವಿಶಾಲಿಗಳ ಒತ್ತಡದಿಂದ ಸುಮ್ನಿದ್ದಾರಾ ಅನ್ನೋದು ಪ್ರಶ್ನೆ ಮೂಡ್ತಾ ಇರುವಂತದ್ದು. ಈ ಸದ್ಯಕ್ಕೂ ಕೂಡ ಪೊಲೀಸರು ಇಲ್ಲಿಗೆ ಬಂದಿದ್ದಾರೆ, ದಾಖಲಾತಿಗಳನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡ್ತಿರುವಂತ ದೃಶ್ಯವನ್ನ ನಾವು ತೋರಿಸ್ತಾ ಇರುವಂತದ್ದು. ಇದ್ರ ಜೊತೆಗೆ ವಾಹನಗಳ ದಾಖಲಾತಿಗಳು, ವಾಹನವನ್ನ ಚಲಾಯಿಸ್ತಿರುವಂತ ಚಾಲಕರ ದಾಖಲಾತಿ ಪ್ರತಿಯೊಂದನ್ನು ಕೂಡ ಪೊಲೀಸರು ಪರಿಶೀಲನೆ ಮಾಡ್ತಾ ಇದ್ದಾರೆ. ಇಷ್ಟು ದಿನಗಳ ನಂತರ ಈ ಒಂದು ಅಂಶ ಹೊರಗಡೆ ಬಂದಿತ್ತ ಅಥವಾ ಮೊದಲೇ ಅಂಶ ಗೊತ್ತಿದ್ರು ಕೂಡ ಅನಿವಾರ್ಯ ಕಾರಣಗಳಿಂದ ಈ ಒಂದು ಅಂಶವನ್ನ ಬಚ್ಚಿಡ್ಲಾಗಿತ್ತಾ, ಮುಚ್ಚಿಡ್ಲಾಗಿತ್ತಾ ಅನ್ನೊಂದು ಪ್ರಶ್ನೆ ಮೂಡ್ತಾ ಇರುವಂತದ್ದು. ಖಂಡಿತವಾಗಿಯೂ ದೇಶದ ಭದ್ರತೆ ಅನ್ನೋ ವಿಚಾರ ಬಂದಾಗ ಈ ರೀತಿ ಅಕ್ರಮವಾಗಿ ನೆಲೆಸಿರುವಂತ ವ್ಯಕ್ತಿಗಳ ಜಾಡು ಹಿಡಿಯಬೇಕಾಗಿದ್ದ ಗೃಹ ಇಲಾಖೆ ಹಾಗೂ ಪೊಲೀಸರ ವಿಫಲವಾಗಿದ್ದಾರೆ ಅನ್ನೋದ್ರಲ್ಲಿ ಸಂಶಯ ಇಲ್ಲ. ಈ ಸದ್ಯಕ್ಕಾದ್ರೂ ಇಂತಹ ನುಸುಳುಕೋರರನ್ನ ವಾಪಸ್ ಡಿಪೋರ್ಟ್ ಮಾಡುವ ಕೆಲಸವನ್ನ ಗೃಹ ಇಲಾಖೆ ಮಾಡಬೇಕಾಗಿದೆ. ಸರ್ಕಾರ ಖಂಡಿತವಾಗಿಯೂ ಇದನ್ನ ಗಮನ ಹರಿಸಬೇಕು. ಅದಾದ ನಂತರ ಇವರು ಸೇರಬೇಕಾದ ಸ್ಥಳಕ್ಕೆ ಸೇರಿಸಬೇಕಾಗಿರುವಂತದ್ದು ಕಟ್ಟಿಟ್ಟ ಬುತ್ತಿಯಾಗಿದೆ. ಕಾದು ನೋಡಬೇಕು ಯಾವ ರೀತಿ ಸರ್ಕಾರ ಈ ಒಂದು ವರದಿಗೆ ಸ್ಪಂದಿಸುತ್ತೆ ಅಂತ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಅಭಿಷೇಕ್ ಬಿವಿ, republic kannada.
ಈ ಅಕ್ರಮ ಬಾಂಗ್ಲಾದೇಶಿಗಳ ಅಕ್ರಮ ದಂಧೆ ಏನಿದೆ ಇದೆಲ್ಲವೂ ಕೂಡ ಈಗ ಬಟಾ ಬಯಲಾಗ್ತಾ ಇದೆ. ಅಕ್ರಮವಾಗಿ ಇವರು ವಾಸ ಮಾಡ್ತಾ ಇರೋದು, ಇಲ್ಲಿರೋದೇ ಅಕ್ರಮ, ಬಂದಿರೋದು ಅಕ್ರಮ, ಇದೆಲ್ಲವೂ ಅಕ್ರಮ ಒಂದು ಕಡೆ ಆದ್ರೆ ಮತ್ತೊಂದು ಕಡೆಯಲ್ಲಿ ಅಕ್ರಮ ದಂಧೆ ಕೂಡ ಮಾಡ್ತಾ ಇದ್ದಾರೆ. ಕೆಲಸ ಕೂಡ ಅಕ್ರಮ ದಂಧೆ, ಇದೆಲ್ಲವೂ ಕೂಡ ಈಗ ಎಕ್ಸ್ಪೋಸ್ ಆಗಿದೆ. ರಿಪಬ್ಲಿಕ್ ಕನ್ನಡದ ಡೇರಿಂಗ್ ಸ್ಟಿಂಗ್ ಆಪರೇಷನ್ ನಲ್ಲಿ ಇದೆಲ್ಲವೂ ಕೂಡ ಬಯಲಾಗಿದೆ. ಕ್ಯಾಮೆರಾ ಕಣ್ಣಿಗೆ ಎಲ್ಲವೂ ಕೂಡ ಬಿದ್ದಿದೆ. ಡೇರಿಂಗ್ ಸ್ಟಿಂಗ್ ಆಪರೇಷನ್ ಅನ್ನ republic kannada ನಡೆಸುವ ಸಂದರ್ಭದಲ್ಲಿ ಅಕ್ರಮಗಳೆಲ್ಲವೂ ಕೂಡ ಬಯಲಾಗಿರೋದು.
ಅಕ್ರಮವಾಗಿ ಬಂದಿರೋದು, ಆ ನಂತರದಲ್ಲಿ ಇಲ್ಲಿ ಬಂದ ನಂತರದಲ್ಲಿ ಅಕ್ರಮವಾಸ. ಅಕ್ರಮವಾಸ ಒಂದು ಜೊತೆಗಾದ್ರೆ ಮತ್ತೊಂದು ಕಡೆಯಲ್ಲಿ ಕೆಲಸ ಮಾಡೋದು ಕೂಡ ಅಕ್ರಮ ದಂಧೆ. ಬಾಂಗ್ಲಾದೇಶಿಗಳ ಅಕ್ರಮ ದಂಧೆ ಈಗ ಎಕ್ಸ್ಪೋಸ್ ಆಗ್ತಾ ಇದೆ. ರಿಪಬ್ಲಿಕ್ ಕನ್ನಡದ ಡೇರಿಂಗ್ ಸ್ಟಿಂಗ್ನಲ್ಲಿ ಇದೆಲ್ಲವೂ ಕೂಡ ಬಯಲಾಗಿದೆ. ಯಾವ ರೀತಿ ಅಕ್ರಮ ದಂಧೆಯನ್ನ ಇವರು ಮಾಡ್ತಾರೆ ಅನ್ನೋದು ಈಗ ಬಯಲಾಗಿರೋದು. ಈಗ ಗಮನಿಸ್ತಾ ಇದ್ರಲ್ಲ, ಇದೆಲ್ಲವೂ ಕೂಡ ಗ್ಯಾಸ್ ಸಿಲಿಂಡರ್ಗಳು. ಅದಕ್ಕೆ ಇವ್ರು ಏನ್ ಮಾಡ್ತಾರೆ, ಅಕ್ರಮ ದಂಧೆಯನ್ನ ಮಾಡ್ತಾರೆ. ಅದ್ ಹೇಗ್ ಮಾಡ್ತಾರೆ ಅಂತಂದ್ರೆ, ಈ ಗ್ಯಾಸ್ ಗೋಡೌನ್ ನಲ್ಲಿ ಕೆಲಸ ಮಾಡೋದು, ಬ್ರಾಂಡೆಡ್ ಗ್ಯಾಸ್ ಸಿಲಿಂಡರ್ಗಳಿರುತ್ತೆ, ಅದಕ್ಕೆ ಬಣ್ಣ ಬಳಿಯುವಂತ ಕೆಲಸ. ಇವರೇನ ಇದ್ರ ಅಸಲಿ ವಾರಸುದಾರರು ಅಥವಾ ಇವರೇನ ಜವಾಬ್ದಾರಿ ಕೆಲಸಕ್ಕೆ ಅಂತಂದ್ರೆ ಖಂಡಿತ ಇಲ್ಲ. ಇವ್ರ ಕೈಲಿ ಕೆಲಸ ಮಾಡಿಸಲಾಗ್ತಾ ಇದೆ, ಬಾಂಗ್ಲಾದೇಶಿಗಳನ್ನ ಬಳಕೆ ಮಾಡ್ಕೊಳ್ಳಲಾಗ್ತಾ ಇದೆ. ಇವ್ರು ಮಾಡ್ತಾ ಇರುವಂತಹ ಕೆಲಸ ಅಕ್ರಮ ದಂಧೆ ಅಂತ ಗೊತ್ತಿದ್ರೂ ಕೂಡ ಇವ್ರು ಕೆಲಸ ಮಾಡ್ತಾರೆ. ಈ ಬ್ರಾಂಡೆಡ್ ಹಳೆ ಒಂದಷ್ಟು ಗ್ಯಾಸ್ಗಳಿರುತ್ತಲ್ಲ, ಆ ಗ್ಯಾಸ್ಗಳಿಗೆ ಬಣ್ಣ ಬಳಿಯುವಂತಹ ಕೆಲಸ.
ಕನಕಪುರ ಮುಖ್ಯ ರಸ್ತೆಯಿಂದ ಕೇವಲ 50 ಮೀಟರ್ ಒಳಗಿರುವಂತಹ ಒಂದು ಜಾಗದಲ್ಲಿದ್ದೇನೆ. ಇಲ್ಲಿ ಫಯಾಜ್ ಎಂಬುವ ವ್ಯಕ್ತಿಗೆ ಸೇರಿದಂತ ಜಾಗದಲ್ಲಿ ಮೊದಲನೇದಾಗಿ ಅಕ್ರಮವಾಗಿ ಸಿಲಿಂಡರ್ಗಳನ್ನ ರೀಪೇಂಟ್ ಮಾಡುವಂತ ಕೆಲಸ ನಡೀತಾ ಇರುವಂತದ್ದು. ಅನುಮತಿ ಇಲ್ಲ, ಪರ್ಮಿಷನ್ ಇಲ್ಲ, ಯಾವುದೇ ರೀತಿಯಾದಂತ ನಿಯಮಗಳನ್ನ ಪಾಲಿಸದೆ.